ತಸ್ಯೈ ದಿಶೆ ಸತತಮಂಜಲಿರೇಶ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೂನೈಃ ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಲಯ ನಾಟಕ ನಿತ್ಯ ಸಾಕ್ಷಿ. ನಮೋಸ್ತು ಗುರವೇ ತುಭ್ಯಂ ಯೇನ ವೇದಾಃ ಸುರಕ್ಷಿತಾಃ ಯೇನ ಭಾರತ ದೇಶೋಯಂ ಏಕರಾಷ್ಟ್ರೀಕೃತ ಸ್ವಯಂ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಅತಿಮಧುರ ಚಾಪಹಸ್ತಾಂ ಅಪರಿಮಿತಾಮೋದ ಬಾಣ ಸೌಭಾಗ್ಯಾಂ ಅರುಣಾಂ ಅತಿಶಯ ಕರುಣಾಂ ಅಭಿನವ ಕುಲಸುಂದರೀಂ ವಂದೇ. ಒಂದು ಕಣ್ಣಿನಲ್ಲಿ ಚಂದ್ರಮೌಳೀಶ್ವರ, ಇನ್ನೊಂದು ಕಣ್ಣಿನಲ್ಲಿ ರಾಜರಾಜೇಶ್ವರಿ ತ್ರಿಪುರ ಸುಂದರಿ, ಮೂರನೆಯ ಕಣ್ಣಿನಲ್ಲಿ ಪ್ರಭು ಶ್ರೀರಾಮ. ಹೀಗೆ ಮೂರೂ ಕಂಗಳಿನಲ್ಲಿ ಮೂರು ಮಹಾದೇವತೆಗಳನ್ನು ತುಂಬಿಕೊಂಡಿರುವಂತಹ ಪುಣ್ಯದ ಕಾಲ, ಪುಣ್ಯದ ಹೊತ್ತು ಇದು. ನೀವೆಲ್ಲ ಬಹುಸಂಖ್ಯೆಯಲ್ಲಿ ಸೇರಿದ್ದೀರಿ, ಸೇರಲೇಬೇಕು. ನಿಮಗೆಲ್ಲ ಬಹಳ ಕಷ್ಟವಾಯಿತೋ ಏನೋ ಅಂತ ನಾವು ಹೇಳೋದಿಲ್ಲ. ನಿಮ್ಮದೆಲ್ಲ ಇಷ್ಟಾರ್ಥ ಸಿದ್ಧಿ ಆಯಿತು, ನಿಮ್ಮದೆಲ್ಲ ಜೀವನ ಸಫಲ ಆಯಿತು. ಲಲಿತೋಪಾಖ್ಯಾನದಲ್ಲಿ ರಾಜರಾಜೇಶ್ವರಿ ತ್ರಿಪುರ ಸುಂದರಿ ಅವಳು ಸಿಂಹಾಸನವನ್ನು ಏರ್ತಾಳೆ. ಅವಳಿಗೆ ಸಾಮ್ರಾಜ್ಯಾಭಿಷೇಕ ಆಗ್ತದೆ, ಶ್ರೀಮನ್ ನಗರ ನಾಯಕ ಆಗ್ತಾಳೆ ಅವಳು. ಆ ಸಮಯದಲ್ಲಿ ಅವಳು ತನ್ನ ಸಭೆಯಲ್ಲಿದ್ದವರೆಲ್ಲವರನ್ನು ಕೂಡ ಒಮ್ಮೆ ಅವಲೋಕನ ಮಾಡಿದಾಳಂತೆ. ಒಂದು ನೋಟ. ಆ ಸಭೆಯಲ್ಲಿ ಯಾರೆಲ್ಲ ಇದ್ದರು, ಆ ಸಭೆಯಲ್ಲಿ ದೇವತೆಗಳು, ಗಂಧರ್ವರು, ಯಕ್ಷರು, ಕಿನ್ನರರು, ಕಿಂಪುರುಷರು ಅಂಥವರೆಲ್ಲ ಇದ್ದಂಥ ಒಂದು ಅದ್ಭುತವಾಗಿರುವಂಥ ಸಭೆ ಅದು ಅಂತ. ಒಮ್ಮೆ ನೋಡಿದ ಮಾತ್ರದಿಂದ ಎಲ್ಲರ ಇಷ್ಟಗಳು ಸಿದ್ಧಿಸಿದುವಂತೆ, ಎಲ್ಲರ ಹೃದಯದ ಅಪೇಕ್ಷೆಗಳು ಪೂರ್ತಿಯಾದುವಂತೆ. ಒಂದೇ ಒಂದು ನೋಟ, ಕೇವಲ ಒಂದೇ ಒಂದು ನೋಟ, ಆ ನೋಟದ ಕಾರಣದಿಂದಾಗಿ ಆ ಸಭೆಯಲ್ಲಿ ಅಂದು ಯಾರೆಲ್ಲ ಇದ್ರೋ ಎಲ್ಲರ ಮನಸ್ಸಂಕಲ್ಪಗಳು ಈಡೇರಿದವು ಅಂತ. ಆಗ ಬ್ರಹ್ಮದೇವ ಆ ದೇವಿಯನ್ನು ಕಾಮಾಕ್ಷಿ ಎಂದು ಕರೆದನಂತೆ. ಯಾಕೆಂದ್ರೆ ಅವಳ ಅಕ್ಷಿ, ಅವಳ ದೃಷ್ಟಿ ಇದೆಯಲ್ಲ, ಆ ದೃಷ್ಟಿಪಾತ ಮಾತ್ರದಿಂದ ಎಲ್ಲರ ಕಾಮನೆಗಳ ಪರಿಪೂರ್ತಿ ಅಂತ. ಅಂತಹ ಕಾಮಾಕ್ಷಿಯೇ ಗುರು ರೂಪದಲ್ಲಿ ಸಭೆಗೆ ಬಂದು ನಿಮ್ಮೆಲ್ಲರನ್ನ ವೀಕ್ಷಿಸುವಾಗ ನಿಮಗೆ ಇಷ್ಟ ಸಿದ್ಧಿ ಆಗಲೇಬೇಕಲ್ವಾ ಅಂತ, ನಿಮ್ಮೆಲ್ಲರ ಮನಸ್ಸಂಕಲ್ಪ ಪರಿಪೂರ್ತಿ ಆಗಲೇಬೇಕಲ್ವಾ ಅಂತ. ಹಾಗಾಗಿ ಅಂಥ ಒಂದು ಒಂದು ಒಳ್ಳೆಯ ಕಾಲದಲ್ಲಿ ನಾವೆಲ್ಲ ಇದ್ದೇವೆ. ನಮ್ಮ ತೀರ್ಥಹಳ್ಳಿ ಮಠಕ್ಕೂ ಕೂಡ ಒಂದು ಒಳ್ಳೆಯ ಕಾಲ ಬಂತು. ನಮಗೆ ತುಂಬ ಸಂತೋಷದ ವಿಷಯ ಏನು ಅಂದರೆ, ತೀರ್ಥಹಳ್ಳಿಯ ಮಠಕ್ಕೆ ಒಂದು ಒಳ್ಳೆಯ ಕಾಲ ಬಂತು. ಎಲ್ಲ ಒಂದೊಂದು ವ್ಯಕ್ತಿ, ಒಂದೊಂದು ಸಂಸ್ಥೆ ಒಂದೊಂದು ಸ್ಥಳ ಎಲ್ಲಕ್ಕೂ ಒಂದು ಒಳ್ಳೆಯ ಕಾಲ ಅಂತ ಇದೆಯಂತೆ, ಅದಕ್ಕೆ ಕಾಯಬೇಕಂತೆ. ಅಶೋಕವನದಲ್ಲಿ ರಾಕ್ಷಸಿಯರ ಮಧ್ಯದಲ್ಲಿ ಸೀತೆ ಹೇಳ್ತಾಳೆ, ಏತಿ ಜೀವಂತಂ ಆನಂದೋ ನರಂ ವರ್ಷ ಶತಾದಪಿ. ಬದುಕಿ ಕಾಯ್ತಾ ಇದ್ರೆ ಒಂದಲ್ಲ ಒಂದು ದಿನ ಒಳ್ಳೆಯ ಕಾಲ ಬರಲೇಬೇಕು ಅಂತ. ತೀರ್ಥಹಳ್ಳಿ ಮಠಕ್ಕೂ ಕೂಡ ಒಂದು ಒಳ್ಳೆಯ ಕಾಲ ಬಂತು. ಯಾಕೆ ಇದನ್ನು ನೆನಪು ಮಾಡ್ಕೊಂಡು ಅಂದ್ರೆ, ನಮ್ಮ ಮೂಲ ಮಠ ಗೋಕರ್ಣ ಅಶೋಕೆ, ಈ ಕಾರ್ಯಕ್ರಮ ಅಲ್ಲಿ ಆಗಲಿಲ್ಲ, ಈ ಸಮಾಗಮ ಅಲ್ಲಿ ಆಗಲಿಲ್ಲ. ನಮ್ಮ ಪ್ರಧಾನ ಮಠ ಶರಾವತಿ ತೀರ ಹೊಸನಗರ, ಈ ಕಾರ್ಯಕ್ರಮ ಅಲ್ಲಿಯೂ ಆಗಲಿಲ್ಲ. ಕೊನೆಗೆ ಆಗಿದ್ದಲ್ಲಿ ಅಂದ್ರೆ ತುಂಗಾ ತೀರದ ತೀರ್ಥಹಳ್ಳಿಯ ಮಠದಲ್ಲಿ ಈ ಕಾರ್ಯಕ್ರಮ ಯಾಕೆ ಆಯ್ತು, ಆಗಿದ್ದೆ ಯಾಕೆ ಅಂತ ಆಗಿದ್ದಕ್ಕೆ ಅಂದ್ರೆ ಈ ಮಠದ ಹಿಂದೆ ಒಂದು ಮಹಾ ಸಮರ್ಪಣೆ ಇದೆ ಅಂತ. ಇಲ್ಲೊಂದು ಗುರು ಪರಂಪರೆ ಇತ್ತು. ಇಲ್ಲಿ ಒಬ್ಬರು ಗುರುಗಳು, ಅವರಿಗೆ ದೀಕ್ಷೆ ರಾಮಚಂದ್ರಾಪುರ ಮಠದಿಂದ, ಅಲ್ಲಿಯ ಗುರುಗಳಿಂದ ತಮ್ಮ ದೀಕ್ಷಾ ಗುರುವಿಗೆ ಅವರು ಕೊಟ್ಟ ಕೊನೆಯಲ್ಲಿ ಮಠವನ್ನೇ ಸಮರ್ಪಣೆ ಮಾಡಿದರು ಅಂತ. ಹಾಗೆ ತೀರ್ಥಹಳ್ಳಿಯ ಮಠ ರಾಮಚಂದ್ರಾಪುರ ಮಠದ ಒಂದು ಭಾಗ ಆಗಿರ್ತಕ್ಕಂಥದ್ದು. ತಮ್ಮ ಮಠವನ್ನೇ, ಪರಂಪರೆಯನ್ನೇ ದೀಕ್ಷಾ ಗುರುವಿಗೆ ಸಮರ್ಪಣೆ ಮಾಡಿರ್ತಕ್ಕಂಥ ಒಂದು ದಿವ್ಯ ಸ್ಥಾನ ಇದು ಅಂತ, ಅಂಥದ್ದಿದು ಅಂತ. ಹಾಗಾಗಿ ಇಲ್ಲಿ ಈ ಒಂದು ಅಪರೂಪದ ಸಮಾಗಮ ಏರ್ಪಡ್ತಾ ಇದೆ. ದೊಡ್ಡ ಗುರುಗಳು ತಮ್ಮ ಇಡೀ ಜೀವಿತವನ್ನು ಇಲ್ಲಿ ಕಳೆದಿದ್ದಾರೆ. ಅದೆಷ್ಟೋ ಚಾತುರ್ಮಾಸಗಳು ಇಲ್ಲಿ ನೆರವೇರಿದ್ದಾವೆ ದೊಡ್ಡ ಗುರುಗಳ ಕಾಲದಲ್ಲಿ. ಆದರೆ ಅವರು ನಮಗೆ ಇಲ್ಲೇ ಇರಿ ಅಂತ ಹೇಳಲಿಲ್ಲ ಅಂತ, ಹೊಸನಗರಕ್ಕೆ ಹೋಗಿ ಅಂತ ಹೇಳಿದ್ದವರು. ಆಮೇಲೆ ಒಂದು ದಿನ ನಮಗೆ ಶಂಕರಾಚಾರ್ಯರ ಆ ವಾಕ್ಯ ನೆನಪಾಯಿತು, ಅತ್ರ ತಿಷ್ಠ ಇತಿ ಶ್ರೇಷ್ಠ ಗೋಕರ್ಣೆ ಮುನಿಸೇವತೆ ಅಂತ. ಅಲ್ಲಿಗೆ ನಾವು ಹೋದ್ವು. ಇದರ ಪರಿಣಾಮ ಏನಾಯ್ತು ಅಂದ್ರೆ ತೀರ್ಥಹಳ್ಳಿ ಉಪೇಕ್ಷಿತವಾಯಿತು ಅಂತ. ಒಂದು ಕಾಲದಲ್ಲಿ ಸದಾ ಧರ್ಮ ಜಿಜ್ಞಾಸುಗಳಿಂದ ಶೋಭಾಯಮಾನವಾಗಿದ್ದಂಥ ಈ ಮಠ ನಿರ್ಜನವಾಯಿತು ಅಂತ, ಕಡಾಹೀನವಾಯಿತು ಅಂತ. ಹಾಗೆ ಎಷ್ಟೋ ಕಾಲ ಕಳೀತು ಅಂತ. ಸಮಿತಿಯವರು ನಮಗೆ ಪದೇ ಪದೇ ಬಂದು ನಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ರು, ಬನ್ನಿ ತೀರ್ಥಹಳ್ಳಿಗೆ ಬನ್ನಿ, ಮಠಕ್ಕೆ ಬನ್ನಿ, ಮಠ ಶೋಭಾಹೀನವಾಗಿದೆ, ಯಾಕೆ ಬರೋದಿಲ್ಲ ಅಂತ. ಯಾಕೆ ಬರೋದಿಲ್ಲ ಅಂತ ನಮಗೂ ಗೊತ್ತಿಲ್ಲ, ಅದು ಇವತ್ತು ಗೊತ್ತಾಗಿರ್ಬೋದು ಎಲ್ರಿಗೂ ಕೂಡ ಅಂತೆ. ಹೇಗೆ ಬರಬೇಕು ಅಂದ್ರೆ ಹೀಗೆ ಬರಬೇಕು, ಒಂದಾಗಿ ಬರೋದಲ್ಲ ಅಂತ, ಮೂರಾಗಿ ಬರುವಂಥದ್ದು, ನೂರಾಗಿ ಬರುವಂಥದ್ದನ್ನು. ಹಾಗಾಗಿ ಬಹುಶಃ ಇಷ್ಟು ಕಾಲ ಕಾಯಬೇಕಾಯಿತು. ನಮ್ಮ ತೀರ್ಥಹಳ್ಳಿ ಸಮಿತಿಯವರ ತಪಸ್ಸು ಫಲಿಸಿತು ಎಂಬುದಾಗಿ ನಾವು ಈ ಸಮಯದಲ್ಲಿ ಉಲ್ಲೇಖ ಮಾಡಲಿಕ್ಕೆ ಅಪೇಕ್ಷೆ ಪಡ್ತೇವೆ. ಕಳೆದ ಎರಡು ವರ್ಷಗಳಿಂದ ಕಳೆದ ಎರಡು ವರ್ಷಗಳಿಂದ ನವರಾತ್ರಿಯಲ್ಲಿ ನಾವು ಲಲಿತೋಪಾಖ್ಯಾನದ ಪ್ರವಚನ ಮಾಡ್ತಾ ಇದ್ದೇವೆ. ನಿಮಗೆಲ್ಲ ಗೊತ್ತಿದೆ. ಕಳೆದ ವರ್ಷ ಮಾಣಿ ಮಠದಲ್ಲಿ, ಈ ವರ್ಷ ಕೆಕ್ಕಾರು ಮಠದಲ್ಲಿ. ಎರಡು ವರ್ಷಗಳಿಂದ ಕೂಡ ನವರಾತ್ರಿಯಲ್ಲಿ ದೇವಿ ಸ್ಮರಣೆ, ತ್ರಿಪುರ ಸುಂದರಿ ರಾಜರಾಜೇಶ್ವರಿಯ ಸ್ಮರಣೆ, ಲಲಿತೋಪಾಖ್ಯಾನದ ಪ್ರವಚನ. ಅದರ ಫಲ ಬಂತು ನೋಡಿ.
ತ್ರಿಪುರ ಸುಂದರಿಯ ಉಪಾಸನೆ ಮಾಡುವಂತ ಈರ್ವರು ಯತಿಶ್ರೇಷ್ಠರು. ಎರಡು ವರ್ಷ ಲಲಿತೋಪಾಖ್ಯಾನದ ಪ್ರವಚನ ಮಾಡಿದ್ರ ಫಲ ಏನು ಅಂದ್ರೆ, ತ್ರಿಪುರ ಸುಂದರಿಯ ಉಪಾಸನೆ ಮಾಡ್ತಕ್ಕಂಥ ಕಾಂಚಿ ಕಾಮಕೋಟಿ ಪೀಠಾಧೀಶ್ವರರು ಶಂಕರ ವಿಜಯೇಂದ್ರ ಸರಸ್ವತಿಗಳು ಅವರ ಆಗಮನ ಇಲ್ಲಿಗಾಯಿತು. ಹಾಗೆ ನಮ್ಮ ಶಕಟಪುರದ ಪೀಠಾಧೀಶ್ವರರು ಶ್ರೀ ಕೃಷ್ಣಾನಂದ ತೀರ್ಥರು ಅವರು ಕೂಡ ಅದ್ಭುತವಾಗಿರುವಂಥ ಶ್ರೀಚಕ್ರೋಪಾಸನೆಯನ್ನು ಮಾಡ್ತಾರೆ, ಶ್ರೀವಿದ್ಯೋಪಾಸನೆ ಮಾಡ್ತಾರೆ. ಈರುವರು ಯತಿಗಳು ಬಂದರು ನೋಡಿ ಇಲ್ಲಿಗೆ ಅಂತ. ಹಾಗಾಗಿ ನಮ್ಮ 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 ಭಾವ ಏನು ಅಂದ್ರೆ, ಎರಡು ವರ್ಷದ ಲಲಿತೋ ಲಲಿತೋಪಾಖ್ಯಾನದ ಪ್ರವಚನದ ಪುಟ್ಟ ತಪಸ್ಸು ಫಲಿಸಿದೆ. ಈ ಮಹಾಯತಿಗಳ ಆಗಮನ ಇಲ್ಲಿಗೆ ಆಗಿದೆ. ಕಾಮಾಕ್ಷಿ ಬೇರೆ ಅಲ್ಲ, ರಾಮ ಬೇರೆ ಅಲ್ಲ, ಅದೆರಡು ಒಂದೇ. ಅದು ಕೂಡ ಲಲಿತೋಪಾಖ್ಯಾನದ ಸಂದೇಶವೇ ಹೌದು. ದಶರಥನಿಗೆ ಮಕ್ಕಳಿರಲಿಲ್ಲ. ಆತನಿಗೆ ಮಕ್ಕಳ ಅನುಗ್ರಹ ಆಗಿದ್ದು ಎಲ್ಲಿಂದ ಅಂದ್ರೆ ಕಾಂಚಿಯ ಕಾಮಾಕ್ಷಿಯಿಂದ ದಶರಥನಿಗೆ ಮಕ್ಕಳ ಅನುಗ್ರಹ ಆಗಿರುವಂಥದ್ದು. ಆದೇಶ ಮಾಡ್ತಾನೆ, ಆದೇಶ ಮಾಡ್ತಾಳೆ ತಾಯಿ ದಶರಥನಿಗೆ, ತಾದೃಶಾಂ ಕರ್ಮಣಾಂ ಶಾಂತಿಯೈ ಗತ್ವಾ ಕಾಂಚೀಪುರಂ ವರಂ, ಕಾಂಚೀಪುರಕ್ಕೆ ಬರಬೇಕು ಎಂಬುದಾಗಿ ಆದೇಶ ಮಾಡ್ತಾಳೆ ಕಾಮಾಕ್ಷಿ ದಶರಥನಿಗೆ. ಆತ ದಶರಥ ಕಂಚಿಗೆ ಬಂದು ಅಲ್ಲಿ ತಾಯಿಯ ಉಪಾಸನೆಯನ್ನ ಆಕೆ ಹೇಳಿದ ರೀತಿಯಲ್ಲಿ ವಿಶೇಷವಾಗಿ ಮಾಡಿದಾಗ ಆಕೆ ಪ್ರಸನ್ನಳಾಗಿ ಅಶರೀರವಾಣಿಯ ರೂಪದಲ್ಲಿ ಆಶೀರ್ವಾದ ಮಾಡ್ತಾಳೆ. ಸುಪ್ರಸನ್ನಾಚ ಕಾಮಾಕ್ಷಿ ಸಾ ಅಂತರಿಕ್ಷ ಗಿರ ಅವದತ್. ಅಂತರಿಕ್ಷ ಗಿರ ಅವದತ್ತು ಏನು ಅಂದ್ರೆ, ಭವಿಷ್ಯಂತಿ ಮದಂಶಾಸ್ತೆ ಚತ್ವಾರಃ ತನಯಾ ನೃಪ. ಭವಿಷ್ಯಂತಿ ಮದಂಶಾಸ್ತೆ, ನಿನಗೆ ನಾಲ್ವರು ಮಕ್ಕಳಾಗ್ತಾರೆ, ಅದು ನಾನೇ ನಾಲ್ಕು ರೂಪದಲ್ಲಿ ಬರುವಂಥದ್ದು, ನನ್ನ ನಾಲ್ಕು ಅಂಶಗಳೇ ರಾಮ ಲಕ್ಷ್ಮಣ ಭರತ ಶತ್ರುಘ್ನರಾಗಿ ಹುಟ್ಟಿ ಬರ್ತಾರೆ ಎಂಬುದಾಗಿ ಅಲ್ಲಿ ಕಾಂಚಿಯಲ್ಲಿ ದಶರಥನಿಗೆ ಕಾಮಾಕ್ಷಿಯ ಆಶೀರ್ವಾದ ಆಗಿರುವಂಥದ್ದು. ಹಾಗಾಗಿ ಆ ಆಶೀರ್ವಾದದ ಅರ್ಥ ಏನು ಅಂದ್ರೆ, ತ್ರಿಪುರ ಸುಂದರಿ ರಾಜರಾಜೇಶ್ವರಿ ಬೇರೆ ಅಲ್ಲ, ರಾಮದೇವರು ಬೇರೆ ಅಲ್ಲ, ಎರಡು ಒಂದೇ. ಹಾಗಾಗಿ ಈಗ ಕಾಂಚಿಯ ಕಾಮಕೋಟಿ ಪೀಠ ಇರ್ಬೋದು, ramachandrapura Matha ಇರ್ಬೋದು, ಅದು ಬೇರೆ ಅಲ್ಲ ಅಂತ. ಅಥವಾ ನಮ್ಮ ಶಕಟಪುರದ ಆ ಶ್ರೀವಿದ್ಯಾ ಪೀಠ ಇರ್ಬೋದು, ಇದು ಬೇರೆ ಅಲ್ಲ, ಇದು ಒಂದೇ ಎನ್ನುವ ಸಂದೇಶವನ್ನು ಈ ಒಂದು ಘಟನೆ ಕೊಡ್ತದೆ ಎಂಬುದಾಗಿ ನಾವು ಭಾವಿಸುವಂಥದ್ದು. ಹಾಗಾಗಿ ಒಂದು ಅದ್ಭುತವಾದ ಸಂದರ್ಭ. ಶಕಟಪುರದ ಸ್ಮರಣೆಯನ್ನು ನಾವು ಮತ್ತೆ ಮತ್ತೆ ಮಾಡಿಕೊಳ್ತೇವೆ ಈ ಸಮಯದಲ್ಲಿ. ಶಕಟಪುರ ಮಠದ ಮೂಲಕವಾಗಿ ಈ ಯೋಗ ನಮಗೆ ಪ್ರಾಪ್ತ ಆಗಿರುವಂಥದ್ದು. ಕಾಂಚಿಯ ಮೂಲಾಮ್ನಾಯ ಪೀಠಾಧೀಶ್ವರರು ಶಂಕರ ವಿಜಯೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರು ಅವರು ಶಕಟಪುರಕ್ಕೆ ಬಂದಾಗ ಅವರಿಗೆ ಈ ಒಂದು ಸಂಕಲ್ಪ ಬಂದಿರುವಂಥದ್ದು, ತೀರ್ಥಹಳ್ಳಿ ಮಠಕ್ಕೆ ಬರುವಂಥ ಸಂಕಲ್ಪ ಅವರಿಗೆ ಬಂದಿರುವಂಥದ್ದು. ಹಾಗಾಗಿ ಕಾಂಚಿಗೆ ನಮಗೆ ಈ ಬಾರಿಯ ಈ ಒಂದು ಶುಭಾಗಮನಕ್ಕೆ ಸೇವೆಗೆ ದ್ವಾರ ಆಗಿದ್ದು ನಮ್ಮ ಶಕಟಪುರದ ಮಠಾಧೀಶ್ವರರು. ಅವರು ಅವರನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವರ ಒಂದು ಭಾವ, ಸ್ನೇಹ, ಪ್ರೇಮ ಅದು ಅತ್ಯದ್ಭುತ, ಅಮೋಘವಾಗಿರುವಂಥದ್ದು. ಅದನ್ನ ಶಬ್ದಗಳಿಂದ ಹೇಳಿ ಪ್ರಯೋಜನವೇ ಇಲ್ಲ, ಏನೇನೋ ಪ್ರಯೋಜನ ಇಲ್ಲ. ಹಾಗಾಗಿ ಅಂಥದ್ದದು. ಹಾಗಾಗಿ ಅವರನ್ನ ನಾವು ಈ ಸಮಯದಲ್ಲಿ ಮತ್ತೆ ಮತ್ತೆ ಭಾವಿಸ್ತೇವೆ. ಅವರು ಕಾಂಚಿಗೂ ತುಂಬ ಸಮೀಪದಲ್ಲಿರುವಂಥವ್ರು, ನಮಗೂ ಕೂಡ ಅತ್ಯಂತ ಸಮೀಪದಲ್ಲಿ ಅತ್ಯಂತ ಸಮೀಪದಲ್ಲಿರುವಂಥವ್ರು. ಕಾಂಚಿಯ ಬಗ್ಗೆ ಹೇಳಿದ ಮಾತುಗಳು ಅವರಿಗೂ ಅನ್ವಯ ಆಗ್ತವೆ. ಅವರು ಮೊನ್ನೆ ಮಠಕ್ಕೆ ಆಗಮಿಸುವಾಗ, ಗೋಕರ್ಣಕ್ಕೆ ಮೊನ್ನೆ ಅವರು ಆಗಮಿಸಿದ್ರಲ್ಲ, ಮಠಕ್ಕೆ ಆಗಮಿಸಿದ್ರಲ್ಲ, ದೊಡ್ಡ ಪರಿಚಯ, ವಿಶೇಷ ಪರಿಚಯ ಎನ್ನುವಂತೆ ಇರಲಿಲ್ಲ ಆ ಸಮಯದಲ್ಲಿ. ಆದರೆ ಆ ಒಂದು ಭೇಟಿಯ ಫಲಿತಾಂಶ ಏನು ಅಂದ್ರೆ ಅದ್ವೈತದ ಪರಿಚಯ ಆಗುವಂತೆ ಆಗಿದೆ ಅಂತ. ಅದ್ವೈತ ಅಂದ್ರೆ ಜೀವ ಜೀವಾದ್ವೈತ ಹೇಗಿರ್ತದೆ, ಮಠ ಮಠಗಳ ಮಧ್ಯೆ ಅದ್ವೈತ ಹೇಗಿರ್ತದೆ ಎನ್ನುವಂಥದ್ದು ಗೊತ್ತಾಗುವಂತೆ ಅವರು ಮಾಡಿದ್ದಾರೆ. ನಮ್ಮ ಪ್ರೀತಿಯ ಕರೆಗೆ ಒಗ್ಗಟ್ಟು ಇವತ್ತು ಇಲ್ಲಿಗೂ ಕೂಡ ಆಗಮಿಸಿದ್ದಾರೆ. ಹಾಗಾಗಿ ಅವರನ್ನ ನೀವೆಲ್ಲ ಸ್ಮರಿಸಬೇಕು. ಯಾಕೆಂದ್ರೆ ಈಗ ಈ ಒಂದು ಗಂಗಾ ಭಾಗೀರಥಿ ಕಾಂಚಿಯಿಂದ ಹರಿದು ಇಲ್ಲಿಗೆ ಬರಲಿಕ್ಕೆ ಅವರು ಕಾರಣರಾಗಿದ್ದಾರೆ. ಅವರ ಸ್ಮರಣೆಯನ್ನು ಕೂಡ ಈ ಸಮಯದಲ್ಲಿ ನಾವು ಮಾಡ್ತೇವೆ. ಅವರು ಗೋಕರ್ಣಕ್ಕೆ ಬಂದಾಗ ಅವರಿಗೆ ಒಂದು ನಂದಿಯನ್ನು ನಾವು ಉಪಾಯನವಾಗಿ ನೀಡಿದ್ದೆವು. ಇವತ್ತು ಕಾಂಚಿಯ ಕಾಮಕೋಟಿ ಪೀಠಾಧೀಶ್ವರರಿಗೆ ರಾಮದೇವರ ವಿಗ್ರಹವನ್ನು, ರಾಮ ದರ್ಬಾರ್ ಅದನ್ನು ಅವರಿಗೆ ಒಂದು ಉಪಾಯನವಾಗಿ ನೀಡಿದ್ದೇವೆ. ಒಂದು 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 ಅಂಶ ಸಮಾನವಾಗಿ ಭಾಸವಾಗುವಂಥದ್ದು. ನಂದಿ ಅಂದ್ರೆ ಏನು ಅಂದ್ರೆ ವೃಷೋಹಿ ಭಗವಾನ್ ಧರ್ಮ ಅಂತ. ಒಂದು ಧರ್ಮಪೀಠ ಮತ್ತೊಂದು ಧರ್ಮಪೀಠಕ್ಕೆ ಧರ್ಮವನ್ನೇ ಕಾಣಿಕೆಯಾಗಿ ಕೊಡಬೇಕು ಅಂತ, ಹೊರತು ಬೇರೆ ಏನೂ ಅಲ್ಲ ಅಂತ. ಹಾಗಾಗಿ ನಂದಿ ಅಂದ್ರೆ ಧರ್ಮ, ಧರ್ಮವನ್ನೇ ಕಾಣಿಕೆಯಾಗಿ ಕೊಟ್ಟಿರ್ತಕ್ಕಂಥದ್ದು. ಮತ್ತು ಇವತ್ತು ನಾವು ಕಾಂಚಿ ಕಾಮಕೋಟಿ ಪೀಠಾಧೀಶ್ವರರಿಗೆ ಉಪಹಾರವಾಗಿ ಉಪಾಯನವಾಗಿ ಕೊಟ್ಟಿರ್ತಕ್ಕಂಥದ್ದು ಪ್ರಭು ಶ್ರೀರಾಮಚಂದ್ರ. ಅಲ್ಲಿ ಮತ್ತೆ ಅದೇ ಮಾತು, ರಾಮೋ ವಿಗ್ರಹವಾನ್ ಧರ್ಮ, ಧರ್ಮದ ಮೂರ್ತಿವ್ಯಕ್ತ ರೂಪ ಅದು, ಧರ್ಮದ ಸಾಕಾರ ರೂಪ ಅದು, ಅದೇ ಶ್ರೀರಾಮ ಅಂತಂದ್ರೆ ಅಂತ. ಹಾಗಾಗಿ ಒಂದು ರೀತಿಯಲ್ಲಿ ಅದೇನೋ ಇದು ಕೂಡ ತದ್ರೂಪವಾಗಿದೆ ಎಂಬುದಾಗಿ ನಾವು ಭಾವಿಸುವಂಥದ್ದು. ಗುರುಗಳು ಅದನ್ನೇ ಕೊಟ್ಟಿದ್ರು, ನಮ್ಮ ಗುರುಗಳು ಕೂಡ ಅದನ್ನೇ ಕೊಟ್ಟಿದ್ರು, ರಾಮಾದಿ ವಿಗ್ರಹಗಳನ್ನ ಕೊಟ್ಟಿದ್ರು ಗುರುಗಳು. ಕಾಂಚಿಯ ಪೂಜ್ಯ ಗುರುಗಳು ಪ್ರೀತಿಯಿಂದ ಇಟ್ಕೊಂಡಿದ್ದಾರೆ, ಈಗಲೂ ಕೂಡ ಅದನ್ನು ಹಾಗೆ ಇಟ್ಕೊಂಡಿದ್ದಾರೆ ಇವತ್ತಿಗೂ ಅದನ್ನ. ಅವರೇ ಅವರ ಮಾತಲ್ಲಿ ಹೇಳಿದ್ರು, ಅವತ್ತು ಇಷ್ಟಿದ್ದ ರಾಮ ಇಷ್ಟಾಗಿದ್ದಾನೆ ಈಗ ಅಂತ ಈ ಸಮಯದಲ್ಲಿ. ಆ ಸಭೆ ಕೂಡ ಹಾಗೆ, ಅವತ್ತಿನ ಸಭೆಗಿಂತ ಬಹಳ ದೊಡ್ಡ ಸಭೆ ಇವತ್ತು ಇಲ್ಲಿದೆ. ಮಠವೂ ಕೂಡ ಸಾಕಷ್ಟು ವಿಸ್ತಾರ ಆಗಿದೆ. ಅದೆಲ್ಲ ಗುರುಕೃಪೆ ಎಂಬುದನ್ನು ಈ ಸಮಯದಲ್ಲಿ ನಾವು ನೆನಪು ಮಾಡ್ಕೊಳ್ತೇವೆ. ಮತ್ತೆ ಕಾಮಾಕ್ಷಿ ಮತ್ತು ರಾಮ ಬೇರೆ ಅಲ್ಲ ಅಂತ ಹೇಳಿದ್ವು. ಇನ್ನೊಂದು ಮಾತನ್ನು ಹೇಳಬೇಕು. ಐದು ನೂರು ವರ್ಷಗಳ ನಂತರ ಅಯೋಧ್ಯೆಯಲ್ಲಿ ರಾಮದೇವರ ಪ್ರತಿಷ್ಠಾಪನೆ ಆಯಿತು. ಅದರ ಪೃಷ್ಠಭೂಮಿ, ಅದರ ಹಿನ್ನೆಲೆ ಯಾರಾಗಿದ್ರು ಅಂದ್ರೆ ಕಾಂಚಿ ಕಾಮಕೋಟಿಯ ಪೀಠಾಧೀಶ್ವರರಾಗಿದ್ರು.
ಅವರು ಅಲ್ಲಿಗೆ ಆಗಮಿಸಿ ಅವರು ಏನು ಮಾಡಬೇಕು ಅದನ್ನು ನಿಶ್ಶಬ್ದವಾಗಿ ಮಾಡಿ ಅಲ್ಲಿಂದ ಪ್ರಯಾಣ ಮಾಡಿದ್ದಾರೆ. ಮರುದಿನ ದೊಡ್ಡ ಉತ್ಸವ ಸಂಭ್ರಮ ಎಲ್ಲ ಆಗಿದೆ. ಅದಕ್ಕಿಂತ ಪೂರ್ವದಲ್ಲೇ ಅವರು ಬಂದು ಅವರನ್ನು ಬರಮಾಡಿಕೊಂಡು, ರಾಜಸತ್ಯ ಕೂಡ ಅವರನ್ನು ಬರಮಾಡಿಕೊಂಡು ಏನು ಮಾಡಬೇಕು ಅದನ್ನು ಮಾಡಿ ಹೋಗಿದ್ದಾರೆ. ಹಾಗಾಗಿ ನಮ್ಮ ದೃಷ್ಟಿಯಿಂದ ಆ ಪ್ರತಿಷ್ಠಾಪನೆ ನೆರವೇರಿದ್ದು ಕಾಂಚಿ ಕಾಮಕೋಟಿ ಪೀಠಾಧೀಶರ ಕೈಗಳಿಂದ ಎಂಬುದಾಗಿ ನಾವು ಭಾವಿಸುವಂಥದ್ದು. ಈ ಸಮಯದಲ್ಲಿ ಅದನ್ನು ನಾವು ನೆನಪು ಮಾಡಿಕೊಳ್ತೇವೆ. ಮತ್ತೆ ಕಾಂಚಿಯ ಪೀಠಾಧೀಶರು ಹೇಗೆ ಅಂದರೆ, ಅವರಿಗೆ ಸಣ್ಣ ಸಣ್ಣ ಸಂಗತಿಗಳು ಮನಸ್ಸಿಗೆ ಬರೋದಿಲ್ಲ. ಧರ್ಮ ರಕ್ಷಣೆ, ವೇದ ರಕ್ಷಣೆ, ಬೇರೆ ಆಲೋಚನೆ ಇಲ್ಲ. ಎಷ್ಟೋ ಮಠಗಳಿವೆ, ಅಲ್ಲಿ ಈ ವೇದ ರಕ್ಷಣೆ ಧರ್ಮ ರಕ್ಷಣೆ ಚಿಂತನೆ ನಡೆ ನಡೆಯೋದಿಲ್ಲ. ಮಠ ಸ್ಥಾಪನೆಯ ಮೂಲೋದ್ದೇಶವೇ ಮರೆತು ಹೋಗಿರ್ತದೆ ಎಷ್ಟೋ ಬಾರಿ, ಅಂಥ ಸಂದರ್ಭಗಳಿರ್ತವೆ. ಆದರೆ ಇಲ್ಲಿ ಹಾಗಲ್ಲ, ಅನವರತವಾಗಿ ಧರ್ಮ ರಕ್ಷಣೆ ವೇದ ರಕ್ಷಣೆಯ ಚಿಂತೆ. ಕಾಂಚಿಯ ಪರಮಾಚಾರ್ಯರು ಹಾಗೇ ಇದ್ದಿದ್ದು. ಒಂದು ಮಾತನ್ನು ಹೇಳೋದಾದ್ರೆ, ವೇದ ರಕ್ಷಣೆಯನ್ನು ಕಾಂಚಿಯ ಪರಮಾಚಾರ್ಯರು ಮಾಡಿದಾಗ ಯಾರೂ ಮಾಡಲಿಲ್ಲ ಅಂತ. ಅವರು ಮಾಡಿದಂತೆ ಅವರು ನಡೆದಾಡುವ ದೇವರು, ಅವರು ಪ್ರತ್ಯಕ್ಷ ಪರಮೇಶ್ವರ. ಅವರು ಅವರು ಹೇಗೆ ಮಾಡಿದ್ರೋ ಈ ರಾಷ್ಟ್ರದಲ್ಲಿ ಬೇರೆ ಯಾರೂ ಕೂಡ ಮಾಡಲಿಲ್ಲ ಅವರು ಮಾಡಿದಂತೆ, ಯಾವ ಸಂಶಯವೂ ಇಲ್ಲ ಅದಕ್ಕೆ ಅಂತ. ಅವರದ್ದೇ ಮುಂದುವರೆದ ರೂಪ ಇದು. ನೀವೇನು ಕಾಣ್ತಾ ಇದ್ದೀರೋ, ನಿಮ್ಮ ಕಣ್ಮುಂದೆ ಏನಿದೆಯೋ ಅವರದ್ದೇ ಮುಂದುವರೆದ ರೂಪ ಇದು. ಅವರ ಆಶೀರ್ವಾದ, ಅವರ ಅನುಗ್ರಹದಿಂದ ಬಂದಿರತಕ್ಕಂಥದ್ದು ಅಂತ. ಹಾಗಾಗಿ ವೇದ ರಕ್ಷಣೆ ತುಂಬ ದೊಡ್ಡ ಕಾರ್ಯ. ಅವರು ಈ ದೇಶದಲ್ಲಿ ಇವತ್ತು ಇಷ್ಟರ ಮಟ್ಟಿಗೆ ವೇದ ಉಳಿದಿದ್ದರೆ ಕಾಂಚಿ ಮಠ ಕಾರಣ, ಅದಕ್ಕೆ ಏನು ಸಂಶಯ ಇಲ್ಲ ಅಂತ. ಎಷ್ಟು ಪ್ರೋತ್ಸಾಹ ಕೊಟ್ಟಿದ್ದು ಅಂತ, ವೇದ ರಕ್ಷಣೆಗೆ ಕೊಟ್ಟ ಪ್ರೋತ್ಸಾಹ ಅತ್ಯದ್ಭುತವಾಗಿರುವಂಥದ್ದು ಅಂತ. ಹಾಗೆ ಅನೇಕ ಯೋಜನೆಗಳನ್ನು ಮಾಡಿದ್ದಾರೆ ಅವರು, ಒಂದೆರಡು ಯೋಜನೆಗಳಲ್ಲ. ಪರಮಾಚಾರ್ಯರ ಕಾಲದಲ್ಲಿ ಪೂಜ್ಯ ಗುರುಗಳು ಹೇಳ್ತಾ ಇದ್ರು, ಪರಮಾಚಾರ್ಯರ ಕಾಲದಲ್ಲಿ ದಶಕಕ್ಕೊಂದು ಯೋಜನೆ, ಶತಮಾನ ಮಾಡಿದ್ರಲ್ವ ಅವರು, ದಶಕಕ್ಕೊಂದು ಯೋಜನೆ, ಹತ್ತು ಹತ್ತು ವರ್ಷಕ್ಕೆ ಒಂದೊಂದು ಯೋಜನೆಯಂತೆ ಇಡೀ ಜೀವನ ಅವರು ಮಾಡ್ತಾ ಬಂದಿದ್ದಾರೆ. ಅವರು ಬೇರೆ ಬೇರೆ ಯೋಜನೆಗಳನ್ನು ಮಾಡಿದ್ದಾರೆ ಅಂತ. ನಮ್ಮದೊಂದು ಅಪೇಕ್ಷೆ ಇದೆ, ಅದೇನೆಂದ್ರೆ ಈ ಕಾಂಚಿ ಮಠದ ಈ ವಿಶಿಷ್ಟ ಯೋಜನೆಗಳಿದೆಯಲ್ಲ, ವೇದ ರಕ್ಷಣೆ, ಧರ್ಮ ರಕ್ಷಣೆ, ಅದರ ಯೋಜನೆಗಳು, ಅವುಗಳು ನಮ್ಮ ಕರ್ನಾಟಕಕ್ಕೂ ಬರಬೇಕು. ಈ ಮಠದ ಶಿಷ್ಯಸ್ತೋಮದ ಮಧ್ಯದಲ್ಲೂ ಕೂಡ ಆ ಕಾರ್ಯಗಳೆಲ್ಲ ಆಗಬೇಕು, ಅಂಥ ಕಾರ್ಯಗಳೆಲ್ಲ ಆಗಬೇಕು ಎಂಬುದಾಗಿ ನಮ್ಮ ಅಪೇಕ್ಷೆಯನ್ನು ನಾವು ಪೂಜ್ಯ ಕಾಂಚಿ ಕಾಮಕೋಟಿ ಪೀಠಾಧೀಶ್ವರರ ಮುಂದೆ ಇಟ್ಟಿದ್ದೇವೆ. ಅವರು ಅದಕ್ಕೆಲ್ಲ ಇಲ್ಲ ಎನ್ನುವರು ಅಲ್ವೇ ಅಲ್ಲ, ಯಾವುದೇ ಕಾರಣಕ್ಕೂ ಅದನ್ನು ಇಲ್ಲ ಅಂತ ಹೇಳುವಂಥವರಲ್ಲ. ಅವರಿಗೆ ಕಾಳಜಿ, ವಿಶ್ವವಿದ್ಯಾಪೀಠದ ಬಗ್ಗೆ ಅವರು ಮತ್ತೆ ಮತ್ತೆ ಕೇಳ್ತಾ ಇದ್ರು, ಹೇಗೆ ನಡೀತಾ ಉಂಟು, ದೊಡ್ಡ ಕೆಲಸ ಅಲ್ವಾ, ದೊಡ್ಡ ಖರ್ಚು ಕೂಡ ಇದೆ ಅದಕ್ಕೆ, ಎಲ್ಲವನ್ನೂ ಅವರು ಕಾಳಜಿ ಅದು ಅಂತ. ಹಾಗಾಗಿ ನಮ್ಮ ಒಂದು ಮನಸ್ಸು ಏನಂದ್ರೆ, ಇನ್ನು ಮುಂದೆ ಬರುವ ದಿನಗಳಲ್ಲಿ ಈ ಧರ್ಮ ರಕ್ಷಣೆ ಕಾರ್ಯದಲ್ಲಿ ಈ ಮಠಗಳು ಸೇರಿ ಮುಂದುವರಿತವೆ ಅಂತ, ಒಟ್ಟಾಗಿ ಒಂದಾಗಿ ಮುಂದುವರಿತವೆ ಅಂತ. ಇದೊಂದು ತ್ರಿವೇಣಿ ಸಂಗಮ ಅಂತ, ತ್ರಿವೇಣಿ ಸಂಗಮ ಇದು ಅಂತ.
ಈ ಮಾತುಗಳು ಅನೇಕ ಸಭೆಗಳಲ್ಲಿ ಬರ್ತವೆ. ಈಗ ರಾಜಕಾರಣದಲ್ಲಿ ಕೂಡ ಜನನಾಯಕರು ಒಂದಾಗಿ ನಿಂತು ನಾವೆಲ್ಲ ಒಟ್ಟಿಗೆ ಎಂಬುದಾಗಿ ಹೇಳೋದನ್ನು ನೀವು ನೋಡ್ತೀರಿ. ಆಮೇಲೆ ಮುಂದೆ ಏನೂ ಆಗಿರ್ತದೆ, ಹಾಗಿರೋದಿಲ್ಲ. ಎಷ್ಟೋ ಬಾರಿ ಕೈ ಕೈ ಮೇಲೆತ್ತುವುದನ್ನು ನೋಡ್ತೀರಿ, ಮುಂದೆ ಏನೂ ಕಾಣಿಸೋದಿಲ್ಲ ಅಂತ. ಧರ್ಮಪೀಠಗಳ ಸೇರದಲ್ಲಿ ಕೂಡ ಅನೇಕ ಸರ್ತಿ ನಾವು ಏನನ್ನು ಕಾಣ್ತೇವೆ ಅದೇ ಅನ್ವರ್ಥ ಸತ್ಯ ಆಗಿರೋದಿಲ್ಲ ಅಂತ. ಆದ್ರೆ ಇಲ್ಲಿ ಮಾತ್ರ ಅದು ಅನ್ವರ್ಥ ಸತ್ಯ. ನಿಜವಾಗಿಯೂ ಕೂಡ ಈ ಪೀಠಗಳು ಒಂದಾಗಿ ನಿಮ್ಮ ಮುಂದೆ ಇರುವಂಥದ್ದು, ನಿಜವಾಗಿಯೂ ಒಂದಾಗಿ ನಮ್ಮ ಮನಸ್ಸುಗಳು ಸಂಪೂರ್ಣ ಒಂದಾಗಿ ನಾವು ನಿಮ್ಮ ಮುಂದೆ ಇರುವಂಥದ್ದು. ಇದು ಔಪಚಾರಿಕತೆ ಅಲ್ಲ. ಇದು ಒಂದಿಷ್ಟು ಮಾತ್ರ ಲವಲೇಶವೂ ಕೂಡ ಔಪಚಾರಿಕತೆ ಅಲ್ಲ. ಇದು ಇದು ಕೇವಲ ಪ್ರದರ್ಶನ ಅಲ್ಲ. ಇದು ಇದು ನಿಜ, ಇದು ಇದು ಸತ್ಯ. ನಿಮ್ಮ ಕಣ್ಮುಂದೆ ನೀವು ಯಾವ ಪೀಠಗಳನ್ನು ನೋಡ್ತಾ ಇದ್ದೀರೋ ಇದು ತ್ರಿವೇಣಿ ಸಂಗಮ ಪ್ರಯಾಗದ ಹಾಗೆ ಅನ್ವರ್ಥವಾಗಿ ಒಂದಾಗಿ ನಿಮ್ಮ ಮುಂದೆ ಬಂದಿರತಕ್ಕಂಥ ಒಂದು ಸಂದರ್ಭ ಎಂಬುದಾಗಿ ನಾವು ನಿಮ್ಮ ಮುಂದೆ ಹೇಳ್ತೇವೆ. ಮತ್ತೆ ಶಕಟಪುರದ ಗುರುಗಳು ಹೇಳಿದ ಹಾಗೆ ಮೂರು ಮೂವತ್ತಾಗಿ ನಿಮ್ಮ ಮುಂದೆ ನಾವು ಮತ್ತೆ ಬರಬೇಕಾಗಿದೆ ಅಂತ. ಮೂವತ್ತು ವರ್ಷಗಳ ನಂತರ ಮತ್ತೆ ಪುನಃ ಮೂರು ಜನರನ್ನು ಕಾಣ್ತಾ ಇದ್ದೀರಿ ನಾವು ಇಲ್ಲಿ ಈ ವೇದಿಕೆಯಲ್ಲಿ. ಈಗ ಮೂವತ್ತು ಮೂವತ್ತು ವರ್ಷಗಳ ಬಳಿಕ ವರ್ಷಗಳ ಬಳಿಕ ಮತ್ತೆ ಮೂರನ್ನು ಕಾಣ್ತಾ ಇದ್ದೀರಿ. ಮೂರು ಮೂವತ್ತಾಗಿ ಮತ್ತೆ ನೀವು ಮುಂದೆ ಬರುವ ದಿನಗಳಲ್ಲಿ ಕಾಣಬೇಕು. ಆ ಕಾಲ ಬಹುಬೇಗ ಬರಲಿ ಎಂಬುದಾಗಿ ಭಾವಿಸಿ ನಾವೆಲ್ಲ ಅದಕ್ಕೆ ಒಟ್ಟಾಗಿ ಶ್ರಮ ಮಾಡ್ತೇವೆ ಎಂಬುದಾಗಿ ಈ ಸಮಯದಲ್ಲಿ ಹೇಳ್ತೇವೆ. ಮತ್ತೆ ಕಾಂಚಿಯ ಪೂಜ್ಯ ಗುರುವರರಿಗೆ ನಾವು ಈ ಸಮಯದಲ್ಲಿ ಹೇಳುವಂಥದ್ದು, ಈ ಪೀಠದ ಶಿಷ್ಯ ಸಮಾಜಗಳು, ಅದರಲ್ಲಿ ಹವ್ಯಕ ಸಮಾಜ ಸಮಾಜವೂ ಇದೆ, ದೊಡ್ಡ ರೀತಿಯಿಂದ ಮಠಕ್ಕೆ ಸೇವೆ ಸಲ್ತಾ ಇದೆ ಆ ಸಮಾಜದ ಕಡೆಯಿಂದ. ಅನ್ಯಾನ್ಯ ಸಮಾಜಗಳಿದೆ. ಈ ಎಲ್ಲ ಸಮಾಜಗಳು ಆದಿಶಂಕರಾಚಾರ್ಯರು ತೋರದ ಬೆಳಕಿನಲ್ಲಿ, ಅವರು ತೋರದ ಹಾದಿಯಲ್ಲಿ, ಕಾಂಚಿಯ ಪರಮಾಚಾರ್ಯರು ಹೇಗಿರಬೇಕು ಬದುಕು ಎಂಬುದನ್ನು ಅವರು ತೋರಿಸಿಕೊಟ್ಟಿದ್ದಾರೆ. ಅವರು ಆ ಹಾದಿಯಲ್ಲಿ ಈ ಸಮಾಜಗಳನ್ನು ಮುನ್ನಡೆಸುವಲ್ಲಿ ನಾವು ಖಂಡಿತವಾಗಿಯೂ ಶ್ರಮ ಮಾಡ್ತೇವೆ. ಅದಕ್ಕೆ ಏನು ಮಾಡಬೇಕು ಅದನ್ನು ಮಾಡ್ತೇವೆ. ಕಾಂಚಿ ಮಠದ ಸಹಯೋಗ ಬೇಕು ಅದಕ್ಕೆ. ಕಾಂಚಿ ಮಠ ನಮ್ಮ ಒಟ್ಟಿಗೆ ಇರಬೇಕು ಅಂತ ಹೇಳಬೇಕಾಗಿಲ್ಲ, ಇದ್ದಾರೆ ಅವರ ಒಟ್ಟಿಗೆ, ಏನೂ ಸಂದೇಹ ಇಲ್ಲ ಅದಕ್ಕೆ. ಹಾಗಾಗಿ ಅದಾಗಬೇಕು ಎಂಬುದಾಗಿ ಭಾವಿಸ್ತಾ ಕೊಟ್ಟ ಕೊನೆಯಲ್ಲಿ ಇಲ್ಲಿ ನೀವೆಲ್ಲ ನೋಡಿದ್ರಿ, ವಾಹನಗಳಲ್ಲಿ ನಿಂತಿದ್ದು ಕಾಂಚಿ ಮಠದ ವಾಹನಗಳು. ಆ ವಾಹನಗಳು ಹೊರಟು. ಮೊದಲೊಂದು ದೊಡ್ಡ ವಾಹನ ಇಲ್ಲಿಂದ ಪ್ರಯಾಣ ಮುಂದುವರಿಸಿತು. ಆಮೇಲೆ ಇನ್ನೊಂದು ವಾಹನ, ಇವೆಲ್ಲ ನೋಡ್ತಾ ಇದ್ರಿ, ಒಳಗಿಂದ ವಾದ್ಯಗಳ ಶಬ್ದ, ಗುರುಗಳ ಭಾವ ಪೂರ್ತಿ ಬೇರೆ ಆಯಿತು. ನಮ್ಮ ಕಾಂಚಿಯ ಕಾಮಕೋಟಿ ಪೀಠಾಧಿ ಪೀಠಾಧೀಶರ ಭಾವ ಪೂರ್ತಿ ಬೇರೆ ಆಯಿತು. ಯಾಕಂದ್ರೆ ಅಮ್ಮನವರು, ಕಾಮಾಕ್ಷಿ ಅಮ್ಮನವರು, ಆಮೇಲೆ ಚಂದ್ರಮೌಳೀಶ್ವರ ದೇವರು ಅವರು ಬಿಜಯಂಗೈತಾ ಇರುವಂಥದ್ದು. ಅವ್ರ ವಾಹನವನ್ನು ಏರುವಾಗ, ದೇವರ ವಾಹನ ಏರುವಾಗ ನಮ್ಮ ಮನಸ್ಸಲ್ಲಿ ಯಾವ ಭಾವ ಇತ್ತು ಗೊತ್ತಿದೆಯಾ? ಆದಷ್ಟು ಬೇಗ ಈ ದೇವರು ಮತ್ತೆ ತಿರುಗಿ ಬರುವಂತೆ ಆಗಲಿ, ಪುನಃ ಮರಳಿ ಬರುವಂತೆ ಆಗಲಿ. ಅವರು ತೀರ್ಥಹಳ್ಳಿ ಮಠಕ್ಕೆ ಬಂದಿದ್ದಾರೆ, ಕೆಕ್ಕಾರ ಮಠಕ್ಕೂ ಬಂದಿದ್ದಾರೆ, ಹೊಸನಗರ ಮಠಕ್ಕೆ ಅವರು ಬಂದಿದ್ದಾರೆ, ಮೂಲ ಮಠಕ್ಕೆ ಗೋಕರ್ಣಕ್ಕೂ ಕೂಡ ಅವರು ಬರುವಂತೆ ಆಗಬೇಕು. ಚಂದ್ರಮೌಳೀಶ್ವರದ ಪೂರ್ಣತೆ ಅವರಿಂದ ಆಗಬೇಕು, ಚಂದ್ರಮೌಳೀಶ್ವರ ಸನ್ನಿಧಿಯ ಪೂರ್ಣತೆ ಅವರಿಂದ ಆಗಬೇಕು. ಈ ಭಾವ ನಮ್ಮಲ್ಲಿ ಬರ್ತಾ ಇತ್ತು. ಕೊನೆಯಲ್ಲಿ ಒಂದು ಮಾತು, ನಾವು ದೊಡ್ಡ ಈ ರಾಮ ದರ್ಬಾರ್ ಕೊಟ್ಟವಲ್ಲ ಗುರು ಗುರುಗಳಿಗೆ, ಅವ್ರು ಏನು ಕೊಟ್ಟರು ನಿಮಗೆ ಗೊತ್ತಾಯ್ತು ನಿಮಗೇನಾದರೂ?
ನಿಮ್ಗೆ ಯಾರಿಗೂ ಕಾಣಿಸ್ಲೇ ಇಲ್ಲ ಅದು. ಅದು ಇಷ್ಟ ಇತ್ತು, ಅದು ತುಂಬ ಚಿಕ್ಕದಾಗಿತ್ತು. ಗುರುಗಳು ತಮ್ಮ ನಮ್ಮನ್ನು ತುಂಬ ಪ್ರೀತಿಯಿಂದ ಅವರ ಪೂಜೆಯ ಸಮಯದಲ್ಲಿ ಕುಳ್ಳಿರಿಸಿಕೊಂಡು ವಿಶೇಷ ಆಯಿತು ಆ ಸಂದರ್ಭ. ಅದನ್ನು ಶಬ್ದಗಳಿಲ್ಲ ಅದನ್ನು ವರ್ಣನೆ ಮಾಡಲಿಕ್ಕೆ. ಕೊನೆಯಲ್ಲಿ ಅವರು ಕಾಮಾಕ್ಷಿ ಮತ್ತು ಚಂದ್ರಮೌಳೀಶ್ವರರಿಗೆ ಇಟ್ಟ ಚಂದನದ ಒಂದು ವಿಶೇಷವಾಗಿರ್ತಕ್ಕಂಥ ಚಂದನ ಖಂಡ ಅದು. ಅದರಲ್ಲಿ ಈಗ ನೀವು ಚಂದ್ರಮೌಳೀಶ್ವರ ಲಿಂಗದ ಮೇಲೆ ಆ ಚಂದನ ಖಂಡವನ್ನು ಇಟ್ಟಾಗ ತ್ರಿಪುರ ಸುಂದರಿ ಕಾ ನಮ್ಮ ಕಾಮಾಕ್ಷಿ ಆ ಮೇರು ಶ್ರೀಚಕ್ರದ ಮೇಲೆ ಆ ಚಂದನ ಖಂಡವನ್ನು ಇಟ್ಟಾಗ ಮುದ್ರೆ ಬೀಳ್ತದೆ ಅಲ್ವಾ, ಅಚ್ಚು ಬೀಳ್ತದೆ ನೋಡಿ ಆ ಚಂದನ ಖಂಡದ ಮೇಲೆ. ಚಂದ್ರಮೌಳೀಶ್ವರ ಲಿಂಗದ ಮತ್ತು ತ್ರಿಪುರ ಸುಂದರಿ ರಾಜರಾಜೇಶ್ವರಿ ಶ್ರೀಚಕ್ರದ ಅಚ್ಚು ಬೀಳ್ತದಲ್ವ, ಅಚ್ಚನ್ನು ನಮಗೆ ಹಾಗೆ ಕೊಟ್ಟಿದ್ದಾರೆ ಅವರು ಆ ಚಂದ್ರಮೌಳೀಶ್ವರ. ಮತ್ತು ಅದನ್ನ ಇಟ್ಕೊಳ್ಳಿ ಯಾವಾಗಲೂ, ಇದನ್ನ ಇರಲಿ ನಿಮ್ಮ ಒಟ್ಟಿಗೆ ಅಂತ ಅವರು ಕೊಟ್ಟಾಗ ಏನು ಅರ್ಥ ಅದಕ್ಕೆ ಅನ್ನೋದು ನೀವು ಊಹೆ ಮಾಡ್ಬೇಕು, ನೀವು ನೀವು ಆಲೋಚನೆ ಮಾಡ್ಬೇಕು, ನಿಮ್ಮ ಗ್ರಹಿಕೆಗೆ ಅದು ಬಿಟ್ಟಿದ್ದು ಎಂಬುದಾಗಿ ಈ ಸಮಯದಲ್ಲಿ ನಾವು ಸ್ಮರಣೆ ಮಾಡಿಕೊಂಡು ಅದಕ್ಕೆ ಕೊಟ್ಟ ಕೊನೆಯಲ್ಲಿ ನೀವು ಮಠದ ಶಿಷ್ಯರೆಲ್ಲರೂ ಕೂಡ ಅದನ್ನ ಬಯಸಬೇಕು. ಕಾಮಾಕ್ಷಿ ಮರಳಿ ಬರಬೇಕು. ಕಾಮಾಕ್ಷಿ ನಮ್ಮ ಮಠಗಳಿಗೆ, ಬೇರೆ ಬೇರೆ ಮಠಗಳಿಗೆ ಮತ್ತು ಸಮಾಜದ ಮಧ್ಯದಲ್ಲಿ ಮರಳಿ ಬರುವಂತೆ ಆಗಬೇಕು. ಹಾಗೆ ಶಕಟಪುರದ ಪೀಠಾಧೀಶರು ಕೂಡ ಈ ಗೋಕರ್ಣ ಮಂಡಲದ ವ್ಯಾಪ್ತಿಯಲ್ಲಿ ಸಂಚಾರ ಮಾಡಬೇಕು. ನಮ್ಮ ಮಧ್ಯೆ ಅವರು ವಿಶೇಷ ಸಂದರ್ಭಗಳಿಗೆ, ನಮ್ಮ ವಿಶೇಷ ಸ್ಥಾನಗಳಿಗೆ ಅವರ ಆಗಮನ ಆಗಬೇಕು, ಅವರು ಬರಬೇಕು, ನಾವೆಲ್ಲ ಒಟ್ಟಾಗಿ ಹೋಗಿ ಧರ್ಮ ರಕ್ಷಣೆಯ ಕಾರ್ಯವನ್ನು ಮಾಡಬೇಕು ಎಂಬುದಾಗಿ ಕೊನೆಯ ಮಾತುಗಳನ್ನು ಈ ಸಮಯದಲ್ಲಿ ನಾವು ಹೇಳ್ತಾ ಇದ್ದೇವೆ. ನಿಮಗೆಲ್ಲರಿಗೂ ಈ ತ್ರಿವೇಣಿ ಸಂಗಮದಲ್ಲಿ ಮಿಂದು ಜೀವನ ಧನ್ಯ ಆಗಲಿ. ಈ ಪ್ರಯಾಗದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಮಿಂದು ನಿಮ್ಮೆಲ್ಲರ ಜೀವನ ಧನ್ಯ ಆಗಲಿ. ಭಾರತ ವರ್ಷಕ್ಕೆ ಶ್ರೇಯಸ್ಸಾಗಲಿ, ಪ್ರಪಂಚಕ್ಕೆ ಭಾರತದಿಂದ ಒಂದು ದೊಡ್ಡ ಆಶೀರ್ವಾದ ಪ್ರಪಂಚಕ್ಕೆ ಪ್ರಾಪ್ತ ಆಗುವಂತೆ ಆಗಲಿ, ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಸೀತಾರಾಮಚಂದ್ರ ಚಂದ್ರಮೌಳೀಶ್ವರ ರಾಜರಾಜೇಶ್ವರಿಯರ ದಿವ್ಯ ಸನ್ನಿಧಿಯಲ್ಲಿ, ಗುರು ಪರಂಪರೆಯಲ್ಲಿ, ಆದಿಶಂಕರರ ದಿವ್ಯ ಸನ್ನಿಧಿಯಲ್ಲಿ ಸಂಪ್ರಾರ್ಥನೆ ಮಾಡ್ತೇವೆ. ಎಲ್ಲರಿಗೂ ಒಳಿತಾಗಲಿ ಅಂತ ಅರ್ಪಣೆ ಆಗ್ತದೆ. harerama.
ನಮ್ಮ raghaveshwara bharati ಸ್ವಾಮಿಗಳು ಮನಸ್ಸಿಂದು ಮಾತೆಲ್ಲ ಹೇಳಿದ್ದಾರೆ. ಅವರು ಕೇವಲ ಭಾಷಣ ಮಾತ್ರ ಇಲ್ಲ, ಅದು ಭಾವವನ್ನು ಅಭಿವ್ಯಕ್ತಿ ಮಾಡಿದ್ದಾರೆ. ರಾಮರಿಗೆ ಮತ್ತು ರಾಜರಾಜೇಶ್ವರಿ ಸಂಬಂಧವನ್ನು ಅವರು ಹೇಳಿದ್ದಾರೆ. ಹದಿನೆಂಟು ತಾರೀಕೆಂದು, ನವೆಂಬರ್ ಹದಿನೆಂಟು ತಾರೀಕೆಂದು ಶುರುವಾಗಿ ಜನವರಿ ಒಂದು ತಾರೀಕುವರೆಗೆ ಅಯೋಧ್ಯೆಯಲ್ಲಿ ಕಂಚಿಕಾಮಕೋಟಿ ಪೀಠ ಆಶೀರ್ವಾದದಿಂದ ಲಕ್ಷ ಚಂಡಿ ಯಾಗ ಆಗುತ್ತದೆ. ಇದು ಶುರು ಆಯಿತು. ಅಲ್ಲಿ ಇವರು ಹೇಳಿದಾರಲ್ಲ, ರಾಮರು ಮತ್ತು ದೇವಿ ಸಂಬಂಧ. ಅಲ್ಲಿ ಸಾವಿರ ಅದು ಒಂದು ಸಾವಿರ ಎರಡುನೂರು ಋತ್ವಿಕ್ ಅವರು ಅಲ್ಲಿ ಹೋಗಿದ್ದಾರೆ. ಇಲ್ಲಿಂದ ದಕ್ಷಿಣ ದೇಶದಿಂದ ಹೋಗಿದ್ದಾರೆ. ಅವರೆಲ್ಲ ಕರೆದುಕೊಂಡು ಪ್ರತಿನಿತ್ಯ ಕುಂಕುಮಾರ್ಚನ, ಕೋಟಿ ಕುಂಕುಮಾರ್ಚನ, ರಾಮ ಯಂತ್ರ ಒಂದು ದೊಡ್ಡ ಮಹತ್ವಪೂರ್ಣ ಯಂತ್ರ ಕಾಂಚಿಯಲ್ಲಿ ಇದೆ. ನೂರು ಎಂಟು ಉಪನಿಷತ್ತುಗಳಕ್ಕೆ ಒಬ್ಬರು ಭಾಷ್ಯ ಮಾಡಿದ್ದಾರೆ, ಉಪನಿಷತ್ ಬ್ರಹ್ಮೇಂದ್ರ ಯೋಗಿ ಅಂತ ಅವರು. ಅವರ ಆಶ್ರಮದಲ್ಲಿ ಅಗಸ್ತೀಶ್ವರ ದೇವಸ್ಥಾನ ಸಮೀಪ, ನಾವು ಹರಿಹರಪುರದಲ್ಲಿ ಅಗಸ್ತ್ಯ ವಿಗ್ರಹ ಎಲ್ಲ ನೋಡಿದ್ವಿ. ಒಂದು ಯಂತ್ರದಲ್ಲಿ ಬಹಳ ವಿವರಗಳು ಇದೆ. ಅಲ್ಲಿ ರಾಮ ಮಂತ್ರ, ನೃಸಿಂಹ ಮಂತ್ರ, ಅಲ್ಲಿ ವಾಸುದೇವ ಮಂತ್ರ, ಆ ಬ್ರಹ್ಮಕಲ್ಪ ಪರ್ಯಂತಂ ದುಷ್ಟ ಶಿಕ್ಷಣಂ ಶಿಷ್ಟ ಪರಿಪಾಲನಂಚ ಹನುಮತ ಕಾರಯನ್ನು ಸನ್ನಿಧೇಹಿ. ಅದರ ಆ ಯಂತ್ರದಲ್ಲಿ ಹನುಮತ ದುಷ್ಟ ಶಿಕ್ಷಣಂ ಶಿಷ್ಟ ಪರಿಪಾಲನಂಚ ಕಾರಯನ್ನು ಸನ್ನಿಧೇಹಿ ಅಂತ ಆ ಯಂತ್ರದಲ್ಲಿ ವಿವರಗಳಿದೆ. ಆ ಯಂತ್ರವನ್ನು ಮಾಡಿ ಅಲ್ಲಿ ಯಾಗಶಾಲಾ ಪೂಜೆಗೋಸ್ಕರವಾಗಿ ನಾವು ಕಳಿಸ್ ಕಳಿದ್ದೇವೆ. ಅಲ್ಲಿ ಇದೆ, ಅದು ಅಯೋಧ್ಯೆ ಅಲ್ಲಿ ಇದೆ. ಈ ರಾಮನ ಕ್ಷೇತ್ರದಲ್ಲಿ, ರಾಮಕ್ಷೇತ್ರ ಕೂಡ ರಾಮಾವತಾರಕ್ಕೆ ಮುಂಚೆ ಅದು ಶಕ್ತಿ ಕ್ಷೇತ್ರ. ನಮ್ಮ ಸೌಭಾಗ್ಯ ಚಿಂತಾಮಣಿ ಶ್ರೀವಿದ್ಯಾ ಗ್ರಂಥದಲ್ಲಿ ಅಯೋಧ್ಯಾದಿಷು ಪೀಠೇಶು ಪೃಥಿವ್ಯಾದಿಷ್ವನುಕ್ರಮಾತ್, ಅದು ಪೃಥಿವೀ ಪೀಠ, ಪಂಚಭೂತ ಶಕ್ತಿ ಸ್ಥಳದಲ್ಲಿ ಶಕ್ತಿ ಶೈವ ಕ್ಷೇತ್ರಗಳು ಇದೆ. ಕಂಚಿ, ಜಂಬುಕೇಶ್ವರ, ಅರುಣಾಚಲಂ, ಕಾಳಹಸ್ತಿ, ಚಿದಂಬರಂ ಪಂಚಭೂತ ಶೈವ ಕ್ಷೇತ್ರ. ಶ ಪಂಚಭೂತ ಶಕ್ತಿ ಕ್ಷೇತ್ರದಲ್ಲಿ ಅದು ಅಯೋಧ್ಯ ಪೃಥಿವೀ ಕ್ಷೇತ್ರ. ರಾಮಾವತಾರಕ್ಕೆ ಮುಂಚೆ ಅದು ಶಕ್ತಿ ಕ್ಷೇತ್ರ. ಅದೇ ಲಲಿತೋಪಾಖ್ಯಾನ ವಿಷಯಗಳೆಲ್ಲ ಅವರು ಶ್ರೀಗಳು ಹೇಳಿದ್ದಾರೆ. ಕಾಂಕ್ಷಾನುರೂಪ ವರದೇ ಮೈ ಸನ್ನಿಧಧ್ಯಾಹ ದಶರಥರು ಸ್ತೋತ್ರ ಮಾಡ್ತಾರೆ. ಕಾಮಾಕ್ಷೀತಿ ತ್ರಯೋ ವರ್ಣಾಹ ಸರ್ವಮಂಗಳ ಹೇತವಃ ಲಲಿತೋಪಾಖ್ಯಾನದಲ್ಲಿ ಈ ಥರ ಭಾಳ ಸಂತೋಷ ಆಯಿತು. ಇದು ಇದು ಹೇಳಬೇಕಂತ ರಾಮರಿಗೆ ದೇವಿಯವರಿಗೆ ಸಂಬಂಧವನ್ನು ಇವರು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಲಕ್ಷಚಂಡಿ ಯಾಗ ಇಟ್ಟು ದೊಡ್ಡ ಪ್ರಮಾಣದಲ್ಲಿ ಜನವರಿ ಒಂದನೇ ತಾರೀಕು ಅದು ಪೂರ್ತಿಯಾಗುತ್ತದೆ. ವಿಶಾಲ ಕರಸೇವಕ್ಪುರಮಲ್ಲಿ ದೊಡ್ಡ ಯಾಗಶಾಲೆ ಮಾಡಿ ಅವರೆಲ್ಲ ಶುರು ಮಾಡಿದ್ದಾರೆ. ಅಲ್ಲಿ ವಿಶೇಷವಾಗಿ ಕಾರ್ಯಕ್ರಮ ಆಗುತ್ತದೆ. ಇದು ರಾಮರು ಮತ್ತು ದಶರ ಇದು ದೇವಿ ಸಂಬಂಧ ಅದು.